ಪ್ರಮೋಟ್ ಮಾಡಿ. ಸೊ ಜನ ಬಂದು ಯಾರಿಗೆ ನಾವು ಸಪೋರ್ಟ್ ಮಾಡ್ತಾ ಇದೀವಲ್ಲ, ಆ, ಈಗ ಮನೇಲಿ ಅಡುಗೆ ಮಾಡ್ಕೊಂಡು ಅವ್ರ ಅವ್ರ ಪ್ರಾಡಕ್ಟ್ಸ್ನ ಸೆಲ್ ಮಾಡಬೇಕು ಅಂತ ಇರ್ತಾರಲ್ಲ, ಅಂಥವ್ರಿಗೆ ಪ್ರೋತ್ಸಾಹ ಕೊಡೋಣ ಅಂತ ಅಂದ್ಬಿಟ್ಟು ಈ ಫುಡ್ ಫಿಯೆಸ್ಟಾ ಅರೇಂಜ್ ಮಾಡ್ತಾ ಇದೀವಿ. ಸೊ ಅಂಥವ್ರಿಗೆ ನೀವು ಬಂದು ನಮಗೆ ನಿಮ್ಮ ಇದರಲ್ಲಿ ಪೇಪರಲ್ಲಾಗಲಿ ಇದರಲ್ಲೆಲ್ಲ ಪ್ರಿಂಟ್ ಮಾಡಿ ನಮ್ಗೆ ಅದನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಇದು ಒಂದು ಚಾರಿಟಿ ಇವೆಂಟು. ಇದರಿಂದ ಬಂದಿದ್ದ ದುಡ್ಡನ್ನ ನಾವು ಒಂದು ಸ್ಕೂಲು ಎಚ್ ಪಿ ಎಸ್ ವಲ್ಲಭಾಯ್ ಸ್ಕೂಲಲ್ಲಿ ಅವ್ರದ್ದು ಡೆವಲಪ್ಮೆಂಟ್, ಸ್ಕೂಲ್ ಡೆವಲಪ್ಮೆಂಟ್ಗೆ ಮತ್ತೆ ಮಕ್ಕಳ ಎಜುಕೇಶನ್ಗೋಸ್ಕರ ಯೂಸ್ ಮಾಡ್ತಿದ್ದೀವಿ.
ಯಾವ ಸ್ಕೂಲ್ ಮೇಡಮ್ ಅದು?
H P S Vallabhbhai school.
Vallabhbhai.
H P S Vallabhbhai school.
H P S government government H P S H B ಎಲ್ಲ ಮಾಡ್ಬೋದು.
ಹಾಂ.
ವೆರೈಟಿ ಆಫ್ ಫುಡ್ ಡಿಶಸ್ ಅನ್ನ ನಾವು ಅರೇಂಜ್ ಮಾಡೀವಿ. ಅದಲ್ದನ ಸಂಧ್ಯಾ ರಾಯ್ಕರ್ ಅವರು ಕೊರಿಯನ್ ಬನ್ ಡೆಮಾನ್ಸ್ಟ್ರೇಷನ್ ಮಾಡ್ಲಿಕತ್ತಾರ. ಅದು ಎಂಟ್ರಿ ಫೀ ಪ್ಲಸ್ ಸಣ್ಣ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆಲ್ಲ ಡ್ರಾಯಿಂಗ್ ಕಾಂಪಿಟೇಷನ್ ಅರೇಂಜ್ ಮಾಡೀವಿ. ಆಮೇಲೆ ಗೇಮ್ಸ್ಗಳನ್ನು ಕೂಡ ಸ್ವಲ್ಪ ಅರೇಂಜ್ ಮಾಡಿದ್ದೇವೆ. ಸಾಯಂಕಾಲ ಹೌಸಿ ಗೇಮ್ ಇದೆ. ಆಮೇಲೆ ಆ, ಸುನೀಲ್ ಆ, ನಾಕೂಡ ಅವರಿಂದ ಲೈವ್ ಮ್ಯೂಸಿಕ್ ಇದೆ. ಅದು ಆರು ಗಂಟೆಗೆ ಚಾಲು ಆಗಿ ಎಂಟು ಗಂಟೆ ತನಕ ಇರ್ತದೆ. ಸೊ ಈ ಇವೆಂಟ್ಸ್ಗಳನ್ನ ನೀವು ಸ್ವಲ್ಪ ನಿಮ್ಮ ಪೇಪರಲ್ಲಿ ಹಾಕಿದ್ರೆ ಜನರು ಬರೋರು ಅವ್ರು ಅದ್ರ ಪ್ರಕಾರ ಪ್ಲಾನ್ ಮಾಡ್ಕೊಂಡು ಬರ್ಬೋದು. ಒಂದ್ ದಿವಸದ್ದು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ.
ಒಂದು ಸ್ಟಾಲ್ಗೆ ಏನು ರೇಟ್ ಮಾಡಿದ್ರಿ ಮೇಡಮ್?
ಸರ್, ಒಂದ್ ಸಾವಿರದಿಂದ ಒಂದ್ ಸಾವಿರದಿಂದ ಎರಡು ಸಾವಿರದವರೆಗೂ ಚಾರ್ಜ್ ಮಾಡಿದ್ದೀವಿ ಸರ್.
Depending upon.